haveri gadaga Lok Sabha ಕ್ಷೇತ್ರದಲ್ಲಿ ಏನ್ ಮಾಡ್ತಿದ್ದಾರೆ gaddadevaramtha? ಸೋತರು ಸೋಲದ anandswamygaddadevaramath. ಪ್ರಿಯ ವೀಕ್ಷಕರ ನಮಸ್ಕಾರ. ಯಾವುದೇ ಚುನಾವಣೆ ನಡೆದರೂ ಅದಕ್ಕೆ ಅದರದೇ ಆದ ಬೆಲೆ, ಗೌರವ ಹಾಗೂ ಶಕ್ತಿ ಇದ್ದೇ ಇರುತ್ತದೆ. ಒಂದು ಗ್ರಾಮ ಪಂಚಾಯಿತಿ ಚುನಾವಣೆಯಿಂದ ಹಿಡಿದು ಪಾರ್ಲಿಮೆಂಟ್ವರೆಗೂ ಎಲೆಕ್ಷನ್ ಪಾರುಪತ್ಯ ನಡೆದಿದೆ. ಗೆದ್ದವರು ಗದ್ದಿಗೆಯನ್ನು ಹಿಡಿಯುತ್ತಾರೆ, ಸೋತವರು ಸುಮ್ಮನಾಗಿ ಕಣ್ಮರೆಯಾಗ್ಬಿಡ್ತಾರೆ. ಇದೀಗ ಇದನ್ನು ಯಾಕೆ ಹೇಳ್ತಿದ್ದೀವಿ ಅಂದರೆ ಅದಕ್ಕೆ ಕಾರಣನೂ ಇದೆ. ನಿಮ್ಮ SHREE KARNATAKA ವಾಹಿನಿಯಲ್ಲಿ ವಿಶೇಷ ವರದಿಗಳನ್ನು ಪ್ರಸಾರ ಮಾಡುವುದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಗೆದ್ದವರ ಬಾಲ ಹಿಡಿಯುವುದು ನಮ್ಮ ಕೆಲಸ ಅಲ್ಲ, ಸೋತವರ ಶಕ್ತಿಯನ್ನು ಜನರ ಮುಂದಿಡುವುದು ನಮ್ಮ ಕೆಲಸ. ಹೀಗಾಗಿ ವಿಧಾನಸಭಾ ಚುನಾವಣೆ ಆಗಿರಬಹುದು, ಲೋಕಸಭಾ ಚುನಾವಣೆ ಆಗಿರಬಹುದು, ಇಲ್ಲಿ ಗೆದ್ದವರು ಆಡಳಿತವನ್ನು ಮಾಡ್ತಿದ್ದಾರೆ. ಹಾಗಾದರೆ ಸೋತವರು ಮನೆ ಸೇರಿದ್ದಾರಾ ಅಥವಾ ಜನರ ಮನದಲ್ಲಿದ್ದಾರಾ ಎಂದು ತಿಳಿಸುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಹೌದು ವೀಕ್ಷಕರ, 2024ರ MP election ಹವಾ ಕ್ರಿಯೇಟ್ ಮಾಡಿದ್ದು ಅಷ್ಟಿಷ್ಟಲ್ಲ. ಕಾರಣ, ರಾಜ್ಯ ಹಾಗೂ ಕೇಂದ್ರದಲ್ಲಿ ಎರಡು ಪಕ್ಷಗಳು ದೊಡ್ಡ ಪೈಪೋಟಿಗಿಳಿದಿದ್ದು ನಿಮಗೆ ಗೊತ್ತೇ ಇದೆ. ಅದರಲ್ಲಂತೂ haveri gadaga Lok Sabha ಕ್ಷೇತ್ರವಂತೂ ಜಿದ್ದಾಜಿದ್ದಿನ ಕಣವಾಗಿತ್ತು. ಅದಕ್ಕೆ ಕಾರಣವೇ ಮಾಜಿ CM basavaraj bommai. ಹೌದು, ಹಾಲಿ ಶಾಸಕರು, ಅದರಲ್ಲಿ ಬೇರೆ ರಾಜ್ಯದ ಮಾಜಿ CM. ಹೀಗಾಗಿ ಈ ಕ್ಷೇತ್ರಕ್ಕೆ ಇಡೀ ರಾಜ್ಯವೇ ತಿರುಗಿ ನೋಡುವಂತಾಗಿತ್ತು. ಹಾಗಾದರೆ basavaraj bommai ವಿರುದ್ಧ congres ಅಭ್ಯರ್ಥಿ ಯಾರಾಗಬೇಕು, ಅವರನ್ನು ಸೋಲಿಸುವ ತಾಕತ್ ಯಾರಿಗಿದೆ ಎಂದು ಹುಡುಕಾಟದಲ್ಲಿದ್ದಾಗ ಸಿಕ್ಕವರೇ anandswamygaddadevaramath. ಎಸ್, anandswamygaddadevaramath ಎಂದಾಗ ಏದುಸಿರು ಬಿಟ್ಟವರೇ ಹೆಚ್ಚು. ಕಾರಣ, ಹಾವೇರಿ ಜಿಲ್ಲೆಯಲ್ಲಿ ಅಷ್ಟೇನು ಪರಿಚಯ ಇಲ್ಲ ಎಂಬ ಟಾಕ್ ಶುರುವಾಗಿತ್ತು. ಮೊದಲು ಇದನ್ನು ಸುಳ್ಳು ಮಾಡಬೇಕೆಂದು ಪಣ ತೊಟ್ಟ gaddadevaramtha ಕಾಂಗ್ರೆಸ್ಗೆ ತಕ್ಕ ಅಭ್ಯರ್ಥಿ ಎಂದು ಮನ್ನಣೆ ಪಡೆದರು. ಹೌದು, anandswamygaddadevaramath ಯಾರು, ಈ ಹಿಂದೆ ಏನು ಮಾಡ್ತಾ ಇದ್ರು ಎಂದು ಎಲ್ಲರೂ ತಲೆ ಕೆಡಿಸ್ಕೊಳ್ತಾ ಇದ್ರು. ಆನಂದ್ ಸ್ವಾಮಿ ಅವರನ್ನು ಯಾರು ಮೊದಮೊದಲು ಒಪ್ಪಿರಲಿಲ್ವೋ ಅವರೇ ಇವರ ಪರವಾಗಿ ಕ್ಯಾನ್ವಾಸ್ ಮಾಡಿ anandswamygaddadevaramath ಯಾರು, ಇವರ ವರ್ಚಸ್ಸು ಏನು ಎಂದು ಜನಸಾಮಾನ್ಯರಿಗೆ ತೋರಿಸ್ಕೊಟ್ರು. ಮೂಲತಃ ಸಭ್ಯಸ್ಥ ಕುಟುಂಬದಲ್ಲಿ ಜನಿಸಿದ್ದ ಇವರು ಪಿತೃ ಪರಿಪಾಲಕ ಮಗನಾಗಿ ಬೆಳೆದವರು. ಹೀಗಾಗಿ ಇವರಿಗೆ ಸಂಸ್ಕಾರ ಎನ್ನುವುದು ಕುಟುಂಬದಿಂದಲೇ ಬಂದಿದೆ. ಫೀಲ್ಡ್ನಲ್ಲಿ ಇವರ ನಯ ವಿನಯ ಎಲ್ಲರಿಗೂ ಇಷ್ಟವಾಗುತ್ತೆ. GS gaddadevaramath ಮಾಜಿ ಶಾಸಕ, ಶಿರಹಟ್ಟಿ ಕ್ಷೇತ್ರ ಇವರ ತಂದೆಯಾಗಿದ್ದು BSc RLS ಬೆಳಗಾವಿಯಲ್ಲಿ ಶಿಕ್ಷಣವನ್ನು ಮುಗಿಸಿದ್ದಾರೆ. ಇನ್ನು ಬಜಾಜ್ ಡೀಲರ್ಶಿಪ್ ಎಂಬ ವ್ಯಾಪಾರವನ್ನು ಮಾಡಿಕೊಂಡು ರಾಜಕೀಯ ಪ್ರವೇಶವನ್ನು anandswamygaddadevaramath ಮಾಡಿದ್ರು.
ನಾನು ಮಾಜಿ ಶಾಸಕನ ಮಗ ಎಂಬ ಅಹಂ ಇಲ್ಲದೆ ಜನರೊಂದಿಗೆ ಒಡನಾಟ ಇಟ್ಕೊಂಡು ಈ ಹಂತಕ್ಕೆ ಬಂದಿದ್ದಾರೆ. ಹಾಗಾದ್ರೆ ಇದೀಗ anandswamygaddadevaramath ಏನ್ ಮಾಡ್ತಾ ಇದ್ದಾರೆ? ಯಾಕೆ ಸೋತರು ಸೋಲದ ಸರದಾರ ಎಂದು ಜನ ಮಾತನಾಡ್ಕೊಳ್ತಾ ಇದ್ದಾರೆಂದು ನಾವು ಹೇಳ್ತೀವಿ ಕೇಳಿ. ಇತ್ತ ಬಿಜೆಪಿ ಅಭ್ಯರ್ಥಿಯಾಗಿದ್ದ basavaraj bommai ಗೆಲ್ಲಲೇಬೇಕಾದ ಅನಿವಾರ್ಯ ಇತ್ತು. ಅದಕ್ಕೆ ಕಾರಣಗಳು ಬಹಳ ಇದ್ದಾವೆ. ಅವುಗಳನ್ನು ಇದೀಗ ಹೇಳೋದು ಪ್ರಸ್ತುತವೂ ಅಲ್ಲ. ಆದರೆ anandswamygaddadevaramath ಅವರಿಗೆ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು, ಪ್ರಾಮಾಣಿಕ ಪ್ರಯತ್ನ ಮಾಡಿ ಎದುರಾಳಿಯನ್ನು ಸೋಲಿಸಬೇಕೆಂದು ಇತ್ತು. ಆದರೆ ಎಲ್ಲವೂ ಆಯಿತು, ಗೆಲುವು ಮಾತ್ರ ಆನಂದ್ ಅವರಿಗೆ ಸಿಗಲಿಲ್ಲ. ಬಟ್ ಒಂದರಲ್ಲಿ ಇವರು ಕಳ್ಕೊಂಡ್ರು, ಇನ್ನೊಂದರಲ್ಲಿ anandswamygaddadevaramath ಪಡ್ಕೊಂಡಿದ್ದಾರೆ. ಅದುವೇ ಜನಾಶೀರ್ವಾದ. ಹೌದು ವೀಕ್ಷಕರ, ಈ ಹಿಂದೆ ಲಕ್ಷ ಲಕ್ಷ ಮತಗಳ ಅಂತರದಿಂದ congres ಅಭ್ಯರ್ಥಿಗಳು ಸೋತು ಸುಣ್ಣವಾಗಿದ್ದರು. ಆದರೆ 2024ರ ಲೋಕಸಭಾ ಚುನಾವಣೆಯಲ್ಲೇ ಬೊಮ್ಮಾಯಿ ವಿರುದ್ಧ ಕಡಿಮೆ ಅಂತರದಲ್ಲಿ ಅಂದರೆ 40,000 ಮತಗಳಿಂದ anandswamygaddadevaramath ಪರಾಜಯವನ್ನು ಹೊಂದಿದ್ರು. haveri gadaga ಲೋಕಸಭಾ ಕ್ಷೇತ್ರದ ಸಮಸ್ತ ಮತದಾರರ ಮನ ಗೆದ್ದಿದ್ದು ಮಾತ್ರ anandswamygaddadevaramath. ಇದಕ್ಕೆ ಬಿಜೆಪಿಯ ನಾಯಕರು ಸೇರಿದಂತೆ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಕೂಡ ಇದೇ ಮಾತನ್ನಾಡಿದ್ರು. ವೀಕ್ಷಕರ, ಇದಿಷ್ಟು ಸಾಕಲ್ವಾ? ಗೆಲುವು ಮುಂದೆ ಸಿಗಬಹುದು, ಆದರೆ ಜನರ ಹೃದಯ ಗೆಲ್ಲೋಕೆ ಪುಣ್ಯ ಮಾಡಿರಬೇಕು. ಹೀಗಾಗಿ ಎಲ್ಲೇ ಹೋದರೂ ಜನರಾಗಲಿ ಕಾರ್ಯಕರ್ತರಾಗಲಿ ಸೋತರು ಸೋಲದ ಗಡ್ಡದೇವರಮಠ ಎಂದು ಕರೆಯುತ್ತಾರೆ. ಇದನ್ನು ನಾವು ಕೂಡ ಕಿವಿಯಾರೆ ಕೇಳಿಸ್ಕೊಂಡಿದ್ದೀವಿ. ಈ ಸತ್ಯ anandswamygaddadevaramathವ್ರಿಗೂ ಗೊತ್ತಿದೆ. ಹೌದು, ಹಾಗಾದರೆ ಈಗೇನು ಮಾಡ್ತಾ ಇದ್ದಾರೆ ಎಂದು ನೀವು ಕೇಳಬಹುದು. ಅದಕ್ಕೆ ಉತ್ತರವನ್ನು ನಾವು ತೋರಿಸೋ ಈ ದೃಶ್ಯಗಳು ಹೇಳುತ್ತೆ ನೋಡಿ. anandswamygaddadevaramath Lok Sabha ಚುನಾವಣೆಯಲ್ಲಿ ಸೋತಿರಬಹುದು, ಆದರೆ ಕೈಕಟ್ಟಿ ಕೂರಲಿಲ್ಲ. ಮುಂದೇನು ಮಾಡಬೇಕು, ಪಕ್ಷ ಹೇಗೆ ಕಟ್ಟಬೇಕು, ಜನರ ಕಷ್ಟಗಳೇನು ಎಂದು ಯೋಚಿಸಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅದುವೇ haveri gadaga ಲೋಕಸಭಾ ಕ್ಷೇತ್ರದ ಜನರ ಸೇವೆ. ವೀಕ್ಷಕರ, ಸುಮ್ಮನೆ ಕೂರದೆ ಮುಖಂಡರೊಂದಿಗೆ ಬೆರೆತರು, ಪಕ್ಷ ಕೊಟ್ಟ ಕೆಲಸವನ್ನ ಮಾಡತೊಡಗಿದ್ರು. ಹೇ ಬಾರಯ್ಯ gaddadevaramath, ನೀನು ಗೆದ್ದಿದ್ದೀಯಾ ಎಂದು ಸ್ವತಃ CM ಹಾಗೂ DCM ಧೈರ್ಯವನ್ನು ತುಂಬಿದ್ರು. ದುಃಖದಲ್ಲಿದ್ದ ಗಡ್ಡದೇವರಮಠರಿಗೆ ಆನಂದ ಸಿಕ್ಕಂತಾಯಿತು. ಅಷ್ಟರಲ್ಲಾಗಲೇ ಶಿಗ್ಗಾವಿ ಸವಣೂರು ಬೈ ಎಲೆಕ್ಷನ್ ಘೋಷಣೆ ಆಯಿತು. ಅಂದು ಚುನಾವಣೆ ಬಂದಿದ್ದೇ ತಡ ಚೇರಾಫ್ ಆದ ಆನಂದಸ್ವಾಮಿ ಹಗಲಿರುಳು ಅಭ್ಯರ್ಥಿ ಯಾಸಿರ್ ಖಾನ್ ಗೆಲ್ಸೋಕೆ ಪಣ ತೊಟ್ಟರು. ಒಂಥರ ಒಂದೇ ಏಟಿಗೆ ಎರಡು ಹಕ್ಕಿ ಹೊಡೆಯುವ ಉಪಾಯ ಮಾಡಿದ್ರು. ಉಸ್ತುವಾರಿ ಸಚಿವರು, ಬೇರೆ ಜಿಲ್ಲೆಯ congres ಸಚಿವರು ಹಾಗೂ ಸ್ಥಳೀಯ ಮುಖಂಡರ ಜೊತೆಗೆ anandswamygaddadevaramath ಪಳಗಿದ್ರು. ಪಠಾಣ್ ಗೆಲುವಿಗಾಗಿ ಸದ್ದಿಲ್ಲದೆ ದುಡಿದಿದ್ದ Gaddadevaramath. Haveri Gadaga ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿರುವ ಫೇಮಸ್ ನಾಯಕ ಆನಂದ್ ಜೆ. ಕೇಳಿದ್ರಲ್ಲ ವೀಕ್ಷಕರ, ಎಲ್ಲಿ ಹೇಗೆ ಮತಗಳನ್ನು ಕ್ರೋಢೀಕರಿಸಬೇಕೆಂದು ತಿಳಿದು ಅಂದು ಶಿಗ್ಗಾವಿಯಲ್ಲಿ ಠಿಕಾಣಿ ಹೂಡಿದ್ರು. ಆದರೆ ಇತ್ತ ಕಡೆ ಒಂದು ರೀತಿಯಲ್ಲಿ ಬಿಜೆಪಿ ಪಾಳೆಯದೊಳಗೆ ಸಂಭ್ರಮ ಮನೆ ಮಾಡಿತ್ತು. ಕಾರಣ, ಯಾಸಿರ್ ಖಾನ್ ಪಠಾಣ್ ಮುಸ್ಲಿಂ ಅಭ್ಯರ್ಥಿ, ನಾವು ಸರಳವಾಗಿ ಗೆಲ್ಲಬಹುದೆಂದು ಲೆಕ್ಕಾಚಾರ ಹಾಕಿದ್ದ ಎಲ್ಲ ಕ್ಯಾಲ್ಕುಲೇಷನ್ ತಲೆ ಕೆಳಗಾಗಿ ಹೋದ್ವು. ಕಾರಣ, ಕಾಂಗ್ರೆಸ್ ಅಭ್ಯರ್ಥಿ ಪಠಾಣ್ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಜಯಿಸುವ ಮೂಲಕ ಹೊಸ ನಾಂದಿಯನ್ನ ಹಾಡಿದ್ರು. ಇತ್ತ ಫಲಿತಾಂಶ ಕೇಳಿ ಶಾಸಕ ಮಾನೆ ಜೊತೆಗೆ ಬಣ್ಣದಲ್ಲಿ ಆನಂದಸ್ವಾಮಿ ಗಡ್ಡಾದೇವರಮಠ ಮಿಂದೆದ್ದಿದ್ರು. ಆದರೆ ಎಲ್ಲೂ ಅಹಂಕಾರ ತೋರಿಸ್ಕೊಳ್ಳದೆ ಸೀದಾ ಸಾದಾ ಚುನಾವಣೆಯ ವಿಜಯೋತ್ಸವವನ್ನು ಆಚರಿಸಿದ್ರು. ಇದಾದ ಬಳಿಕ haveri gadaga ಲೋಕಸಭಾ ಕ್ಷೇತ್ರಕ್ಕೆ ರಾಜ್ಯ ಸರ್ಕಾರದಿಂದ ಬರಬೇಕಾದ ಅನುದಾನಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ್ರು. ಈ ಸಂಬಂಧ ತಿಂಗಳಲ್ಲಿ 3-4 ಬಾರಿಯಾದರೂ ಬೆಂಗಳೂರು ವಿಧಾನಸೌಧ ಮೆಟ್ಟಿಲು ಹತ್ತುತ್ತಿದ್ದರು. ಸಾಧ್ಯವಾದಷ್ಟು ಸಿಎಂ ಸಿದ್ದರಾಮಯ್ಯ ಜೊತೆಗೆ ಹಾಗೂ ಡಿಕೆಶಿ ಜೊತೆಗೆ ಮಾತುಕತೆಯನ್ನು ಮಾಡಿ ಅಭಿವೃದ್ಧಿ ಕಡೆ ಒಲವು ತೋರಿದ್ದಾರೆ. ಇದರ ಜೊತೆಗೆ ವೈಯಕ್ತಿಕವಾಗಿ ಆನಂದಸ್ವಾಮಿ ಗಡ್ಡಾದೇವರಮಠ ಈ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಅವು ಏನಂದ್ರೆ, ಬಡವರು ಮತ್ತು ನಿರ್ಗತಿಕರಿಗೆ ಉಚಿತ ಕೊಳವೆ ಬಾವಿ ಕೊರೆಯುವಿಕೆ, ಗ್ರಾಮೀಣ ಪ್ರದೇಶಗಳಲ್ಲಿ ಕುಡಿಯುವ ನೀರಿನ ಸೌಲಭ್ಯ, ಗುಲ್ಲುಣಿಕೊಪ್ಪ, ದುಂಡಿಬಸವಣ್ಣ, ಕನಕಪುರ ಮತ್ತು ಶಿರಹಟ್ಟಿ ತಾಲೂಕಿನ ಅನೇಕ ಹಳ್ಳಿಗಳಲ್ಲಿ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಲು ಹೊಸ ಕೆರೆಗಳ ಪುನರುಜ್ಜೀವನ ಮತ್ತು ನಿರ್ಮಾಣ, ಬೇಸಿಗೆಯಲ್ಲಿ ಕುಡಿಯುವ ನೀರು ಇಲ್ಲದ ಗ್ರಾಮಗಳಿಗೆ ಟ್ಯಾಂಕ್ ಮೂಲಕ ನೀರು ಪೂರೈಕೆ, ಸಾಧನೆಗೈದ ಜೀವಗಳಿಗೆ ಧನ ಸಹಾಯ ಮತ್ತು ಸನ್ಮಾನಿಸಿ ಪ್ರೇರಣೆ, ಯಾರೊಂದಿಗೂ ವೈರತ್ವ ಕಟ್ಟಿಕೊಳ್ಳದ ಅಜಾತ ಶತ್ರು ಎಂಬ ಟ್ಯಾಗ್ಲೈನ್ನಲ್ಲಿ ಸೇವೆ, ಹೀಗೆ ಹತ್ತು ಹಲವು ರೀತಿಯಲ್ಲಿ ಜನಸೇವೆ ಮಾಡುತ್ತಿರುವ ಆನಂದಸ್ವಾಮಿ ಗಡ್ಡಾದೇವರಮಠ ಅವರ ಹೃದಯ ವೈಶಾಲ್ಯ ಮೆಚ್ಚಲೇಬೇಕು. ಸೋತ ಮೇಲೆ ಮನೆ ಸೇರುವ ರಾಜಕಾರಣಿಗಳ ಮಧ್ಯೆ ಆನಂದಸ್ವಾಮಿ ಮಾದರಿಯಾಗಿ ನಿಂತಿದ್ದಾರೆ. ಇವರ ರಾಜಕೀಯ ಜೀವನವು ಬಹಳ ಸಿಂಪಲ್ ಆಗಿದೆ. 1998ರಲ್ಲಿ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯ, 2008ರಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ಕಾರ್ಯದರ್ಶಿ, 2019ರಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಪ್ರಚಾರ ಸಮಿತಿ, 2011ರಲ್ಲಿ MLC ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಕರ್ನಾಟಕದ ಮುಖ್ಯಮಂತ್ರಿ ಎದುರಾಳಿ ಅಭ್ಯರ್ಥಿಯಾಗಿದ್ದರು. ಸೋಲು ಗೆಲುವಿಗೆ ಜೋತು ಬೀಳದ ಇವರ ವ್ಯಕ್ತಿತ್ವ ಎಲ್ಲರಿಗೂ ಇಷ್ಟವಾಗಿದೆ. ಅಯ್ಯೋ, ನಾವು ತಪ್ಪು ಮಾಡಿದ್ವಾ, ಆನಂದ ಸ್ವಾಮಿ ಗಡ್ಡಾದೇವರಮಠರನ್ನ ಕೈ ಹಿಡಿಯಬೇಕಿತ್ತೆಂದು ಸ್ವತಃ ಕಾಂಗ್ರೆಸ್ ಪಾರ್ಟಿಯಲ್ಲಿ ಹಾಗೂ ಜನರು ಕೈ ಕೈ ಹಿಸುಕಿಕೊಳ್ಳುತ್ತಿದ್ದಾರೆ. ಚುನಾವಣೆಯಲ್ಲಿ ಇವರನ್ನು ಸೋಲಿಸಲು ಕಾಂಗ್ರೆಸ್ನಲ್ಲೇ ಒಳಗೊಳಗೆ ಕುತಂತ್ರವನ್ನು ಮಾಡಿದ್ರು. ಆದರೂ ಧೃತಿಗೆಡದೆ ಅಸಮಾಧಾನ ದುಃಖ ಮರೆತು ಪಟ್ಟಣ ಪಂಚಾಯತ, ನಗರಸಭೆ ಚುನಾವಣೆಯಲ್ಲಿ MLA ಚುನಾವಣೆ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ಪಕ್ಷಕ್ಕೆ ಶಕ್ತಿಯಾಗಿ ನಿಂತಿದ್ದಾರೆ ಈ anandswamygaddadevaramath. ಎನಿವೆ, ಕಾಲ ಮಿಂಚಿಲ್ಲ, ವಯಸ್ಸು ಮಾಸಿಲ್ಲ, ಇನ್ನೂ ಕಾಲಾವಕಾಶ ಬಹಳ ಇದೆ. ಮುಂದೆ ಇವರ ಶ್ರಮಕ್ಕೆ ಫಲ ಸಿಗಲಿ ಎನ್ನುವುದು ನಮ್ಮ ಆಶಯ ಕೂಡ. SHREE KARNATAKA, Haveri.